ನಮಸ್ಕಾರ ಸ್ನೇಹಿತರೆ, IPL ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಯಾವುದ್ರ ಬಗ್ಗೆ ಫಸ್ಟ್ ಮಾತಾಡಲಿ? ಕೃಣಾಲ್ ಪಾಂಡ್ಯ ಬೌಲಿಂಗ್ ಮಾಡಿದ ಲಾಸ್ಟ್ ಓವರ್ ಬಗ್ಗೆನಾ, ಅಥವಾ ಕೊಹ್ಲಿ ಪಡಿಕಲ್ ಪಾರ್ಟ್ನರ್ಶಿಪ್ ಬಗ್ಗೆನಾ, ಅಥವಾ ರಜತ್ ಪಟಿದಾರ್ ಬ್ರಿಲಿಯಂಟ್ ಆಟದ ಬಗ್ಗೆನಾ, ಅಥವಾ ಜಿತೇಶ್ ಶರ್ಮಾ ಸ್ಟ್ರೈಕ್ ಬಗ್ಗೆನಾ, ಅಥವಾ 10 ವರ್ಷ ಆದಮೇಲೆ ಮುಂಬೈ ಇಂಡಿಯನ್ಸನ್ನು ವಾಂಖೇಡೆ ಸ್ಟೇಡಿಯಮಲ್ಲೇ RCB ಸೋಲಿಸಿದ ಬಗ್ಗೆನಾ? ಸೊ ಯಾವುದ್ರ ಬಗ್ಗೆ ಮಾತು ಶುರು ಮಾಡಿದ್ರು ಕೂಡ ಅದ್ಯಾಕೋ ಗೊತ್ತಿಲ್ಲ, ಈ 18ನೇ ಸೀಸನ್ ಬಗ್ಗೆ ಯೋಚನೆ ಮಾಡುವಾಗ RCB ವಿಚಾರದಲ್ಲಿ ಸಾಕಷ್ಟು ಪಾಸಿಟಿವ್ ವಿಷಯಗಳೇ ಕಣ್ಮುಂದೆ ಬರ್ತಾ ಇದೆ. ಒಟ್ಟಿನಲ್ಲಿ ನಿನ್ನೆ ಆಟ ಅಂತೂ ಪ್ಯೂರ್ ಸಿನಿಮಾ ಥರ ಇತ್ತು. ಆ್ಯಂಡ್ ಅಫ್ಕೋರ್ಸ್ ತಿಲಕ್ ವರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯ ಒಂದು ಹಂತದಲ್ಲಿ ಆಟವನ್ನು ನಮ್ಮ ಕೈಯಿಂದ ಕಿತ್ಕೊಂಡಿದ್ದಂತೂ ಹೌದು, ಅದರಲ್ಲಿ ಡೌಟೇ ಇಲ್ಲ. ಮ್ಯಾಚ್ ರೋಚಕ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಇವರಿಬ್ಬರ ಕಾಂಟ್ರಿಬ್ಯೂಷನ್ ತುಂಬಾ ಇತ್ತು. ಸುಮ್ಮನೆ ಹೇಳಬಾರ್ದು, ತಿಲಕ್ ಮತ್ತು ಹಾರ್ದಿಕ್ ಪಾಂಡ್ಯ ಸಖತ್ತಾಗಿ ಆಟ ಆಡಿದ್ರು. ಚೂರು ಮಿಸ್ ಆಗಿರ್ತಿದ್ರೆ ನಮ್ಮ ಕೈಗೆ ಚಿಪ್ ಸಿಕ್ಕಿರೋದು. ಆದರೆ ಕೈ ತಪ್ಪಿ ಹೋಗ್ತಾ ಇದ್ದಂತಹ ಮ್ಯಾಚನ್ನು ಮತ್ತೆ ಟ್ರ್ಯಾಕಿಗೆ ತಂದಿದ್ದು ಭುವನೇಶ್ವರ್ ಕುಮಾರ್ ಮತ್ತು ಹೇಜಲ್ವುಡ್. ಇವರಿಬ್ಬರು ವರ್ಮಾ ಮತ್ತು ಪಾಂಡ್ಯ ವಿಕೆಟ್ ತೆಗೆದೇ ಇರ್ತಿದ್ದಿದ್ರೆ 100% ನಿನ್ನೆ ಮ್ಯಾಚಲ್ಲಿ ನಾವು ಸೋಲ್ತಾ ಇದ್ವಿ. ಇದನ್ನು ನೀವು ಕೂಡ ಒಪ್ತೀರಾ ಅಂತ ನನಗೆ ಗೊತ್ತು. ಆದರೆ ಈ ಬೌಲಿಂಗ್ ಎಷ್ಟೇ ಎಫೆಕ್ಟಿವ್ ಆಗಿದ್ರು ಕೂಡ ಒಂದು ಸ್ಟ್ರಾಂಗ್ ಟಾರ್ಗೆಟ್ ಇಲ್ಲದೇ ಇರ್ತಿದ್ದಿದ್ರೆ ಬೌಲರ್ಗಳಿಗೂ ಸ್ವಲ್ಪ ಆಟ ಆಡಿಸ್ಕೊಳ್ಳೋದು ಕಷ್ಟ ಆಗಿರೋದು. ಅದು ಆಗದೇ ಇರೋ ಥರ ಆಟ ಆಡಿದ್ದು ಕೊಹ್ಲಿ, ರಜತ್ ಮತ್ತು ಜಿತೇಶ್ ಶರ್ಮಾ. ಮೂರು ಜನರದ್ದು ಭರ್ಜರಿ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ MI toss ಗೆದ್ದು ನಮಗೆ ಬ್ಯಾಟಿಂಗ್ ಕೊಟ್ಟಾಗ ಲಾಸ್ಟ್ ಮ್ಯಾಚ್ ಥರ ಸೋಲ್ತೀವೇನೋ ಅಂತ ಅನ್ಸೋದಕ್ಕೆ ಶುರುವಾಗಿತ್ತು. ಎರಡನೇ ಬಾಲಲ್ಲೇ ಸಾಲ್ಟ್ ವಿಕೆಟ್ ಬಿದ್ದ ಮೇಲಂತೂ ಇದ್ಯಾಕೋ ಸ್ವಲ್ಪ ಕೆಲಸ ಕೆಡೋ ಥರ ಇದೆಯಲ್ಲ ಅನ್ನುವಂತಹ ಭಾವನೆ ಬಂದಿತ್ತು. ಬಟ್ ಪಡಿಕ್ಕಲ್ ಕೊಹ್ಲಿ ಪಾರ್ಟ್ನರ್ಶಿಪ್ಪಿಂದ ಮತ್ತೊಂದು ಸಲ ಹೋಪ್ ಬಂತು. ಪಡಿಕ್ಕಲ್ ಹಾಫ್ ಸೆಂಚುರಿ ಮಾಡದೇ ಇರಬಹುದು ಅಥವಾ ಅವರ ಆಟ ತುಂಬ ದೊಡ್ಡದಾಗಿ ಕಾಣದೇ ಇರಬಹುದು, ಬಟ್ ಪ್ರತಿ ಮ್ಯಾಚಲ್ಲೂ ಒಂದು ಭರ್ಜರಿ ಆರಂಭ ಅಂತೂ ಅವರು ಕ್ರಿಯೇಟ್ ಮಾಡಿಕೊಡ್ತಾರೆ. ಅದಕ್ಕೆ ಒಂದು ಅಪ್ರಿಸಿಯೇಷನ್ ಬರಲೇಬೇಕು. ಸೊ ಆನ್ the whole ಎರಡೂ ಟೀಮಿಂದ ಸ್ಟುಪೆಂಡಸ್ ಎಫರ್ಟ್ ಅಂತೂ ಇತ್ತು. ಮ್ಯಾಚ್ ನೋಡೋದಕ್ಕೆ ಸಖತ್ ಮಜಾ ಬಂತು. ಜೊತೆ ಜೊತೆಗೆ ಕೆಲವೊಂದಷ್ಟು ಲರ್ನಿಂಗ್ ಲೆಸನ್ಸ್ RCB ಅಂದರೆ ನಮಗೆ ತುಂಬಾ ಇತ್ತು. ಫಿಲ್ ಸಾಲ್ಟ್ ಎರಡನೇ ಬಾಲ್ಗೆ ಔಟ್ ಆಗಿದ್ದು, ಹೇಜಲ್ವುಡ್ಗೆ ಹಾರ್ದಿಕ್ ಪಾಂಡ್ಯ ಎರ್ರಾ ಬಿರ್ರಿ ಹೊಡೆದಿದ್ದು, ಯಶ್ ದಯಾಳ್ ಕ್ಯಾಚ್ ಬಿಟ್ಟಿದ್ದು, ಕೆಲವೊಂದಷ್ಟು ಫೀಲ್ಡಿಂಗ್ ಎರರ್ಸ್ ಆಗಿದ್ದು, ಇದನ್ನೆಲ್ಲ ನೋಡುವಾಗ ಇದೆಲ್ಲ ಒಂದು ರೀತಿ ಎಚ್ಚರಿಕೆಯ ಕರೆಗಂಟೆ ಥರ ಇತ್ತು. ಯಾವುದನ್ನು ಕೂಡ ಗ್ರ್ಯಾಂಟೆಡ್ ಆಗಿ ತಗೊಳ್ಳೋದಕ್ಕೆ ಆಗಲ್ಲ ಅನ್ನೋ ಹಾಗೆ ಮತ್ತೊಂದು ಸಲ ರಿಮೈಂಡ್ ಮಾಡಿದ ಹಾಗಿತ್ತು. ಇದೆಲ್ಲದ್ರ ಜೊತೆಗೆ ನಿನ್ನೆ ರಾತ್ರಿಯಿಂದ ಇನ್ನೊಂದು ವಿಷಯ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಾ ಇದೆ. ಅದು ಕೃಣಾಲ್ ಪಾಂಡ್ಯ ಆಪೋಸಿಟ್ ಟೀಮ್ ಕ್ರೌಡ್ನ ಸೈಲೆನ್ಸ್ ಮಾಡುವಂತಹ ವಿಷಯ. ಫಸ್ಟ್ ಮ್ಯಾಚ್ ಕೋಲ್ಕತ್ತಾ ಕ್ರೌಡ್ನ ಸೈಲೆಂಟ್ ಮಾಡಿಬಿಟ್ರು. ಎರಡನೇ ಮ್ಯಾಚಲ್ಲಿ ಚೆನ್ನೈ ಕ್ರೌಡನ್ನು ಸೈಲೆನ್ಸ್ ಮಾಡಿದರು. ನಿನ್ನೆ ಮುಂಬೈ ಕ್ರೌಡನ್ನು ಸೈಲೆಂಟ್ ಮಾಡಿದರು ಲಾಸ್ಟ್ ಓವರಲ್ಲಿ. ಜೊತೆಗೆ GT match ಆಡುವಾಗ ನಮ್ಮ ಬೆಂಗಳೂರು ಆಡಿಯನ್ಸನ್ನೇ ಸೈಲೆಂಟ್ ಮಾಡಿಬಿಟ್ಟಿದ್ರು. ಸೊ ಈ IPL ಗೆಲುವಿಗೆ ಒಂದು ಡಿಫೈನಿಂಗ್ ಫ್ಯಾಕ್ಟರ್ ಅಂತ ಯಾವುದೂ ಇಲ್ಲ. You have to focus on winning one match at a time ಅಷ್ಟೇ. ಅದು ಬಿಟ್ಟು ಬೇರೆ ಯಾವುದೇ ಮಾನದಂಡ ಇಲ್ಲಿ ವರ್ಕ್ ಆಗಲ್ಲ. RCB continuous ಆಗಿ ಮ್ಯಾಚ್ ಗೆದ್ದು ಡಿಸೈಡಿಂಗ್ ಮ್ಯಾಚಲ್ಲಿ ಸೋತಿದ್ದು ಇದೆ, ಕಂಟಿನ್ಯೂಸ್ ಆಗಿ ಮ್ಯಾಚ್ ಸೋತಿದ್ರು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದು ಇದೆ. So all said and done, ಈ ಸಲ RCB team ತುಂಬ ಬ್ಯಾಲೆನ್ಸ್ಡ್ ಆಗಿದೆ. ಕಪ್ ಗೆಲ್ಲುವಂತಹ ಲಕ್ಷಣ 100% ಇದೆ ಅಂತ ಈಗಲೇ ಹೇಳೋಕ್ಕಾಗಲ್ಲ. GT ಒಂದು ಬಿಟ್ಟರೆ ಫೇಸ್ ಮಾಡಿರೋದು ಕಂಪ್ಯಾರಿಟಿವ್ಲಿ ಈ ಸೀಸನ್ನ ವೀಕ್ ಟೀಮ್ಗಳನ್ನೇ. ಸೊ ಗುರುವಾರ ಬಲಿಷ್ಠ ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆಗೆ ಗೆದ್ದರೆ ಮಾತ್ರ ನಮ್ಮಲ್ಲೂ ಏನೋ ವಿಷಯ ಇದೆ ಅಂತ, ತಕ್ಕ ಮಟ್ಟಿಗೆ ನಮ್ಮಲ್ಲೂ ಕಪ್ ಗೆಲ್ಲುವಂತಹ ಕೆಪಾಸಿಟಿ ಇದೆ ಅಂತ ನಂಬಬಹುದು. ಸೊ ಅಂಟಿಲ್ then ನಾವು ಕೇವಲ one match at a time focus ಮಾಡ್ತಾನೆ ಇರಬೇಕಾಗತ್ತೆ. ಆ್ಯಂಡ್ ಅಫ್ಕೋರ್ಸ್ ಕಪ್ ಗೆಲ್ಲುವಂತಹ ಆ ಫೈನಲ್ ಮ್ಯಾಚಲ್ಲಿ ವಿನ್ ಆಗಲೇಬೇಕಾಗತ್ತೆ. This is Sujay signing off.